ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿಗಳು ವೆಹಿಕಲ್ಸ್ ಮೇಲೆ ಪ್ರಮೋಟ್ ಮಾಡಿರೋದು ಮತ್ತು ದೀಪದಲ್ಲಿ ಪ್ರಮೋಟ್ ಮಾಡಿರೋದು ಈ ವಿಡಿಯೋಲಿದೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಮಂಡ್ಯದಲ್ಲಿರುವಂಥ ಅಪ್ಪಟ ದರ್ಶನ್ ಅವರ ಅಭಿಮಾನಿ ಎಷ್ಟರ ಮಟ್ಟಿಗೆ ಅವರು ಟೂ ವೀಲರ್ಸ್ಗೆ ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಅಂತ ಕಾಣ್ಬೋದು. ನೆಕ್ಸ್ಟ್ ಬಂದು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ದರ್ಶನ್ ಅವರ ಅಭಿಮಾನಿಗಳು ಅವ್ರು TT ಮೇಲೆ ಹಾಕ್ಸಿದ್ದಾರೆ ಕಾಟೇರ ಪೋಸ್ಟರ್ಗಳು. ಅದನ್ನು ನೀವು ನೋಡ್ತಾ ಇದ್ದೀರಾ. ಮೋಸ್ಟ್ಲಿ ಅವ್ರದ್ದೇ ಇರ್ಬೋದೇನೋ ಗಾಡಿ, ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಯಾರೋ ಅಭಿಮಾನಿ ಟ್ಯಾಂಕರ್ ಇಟ್ಟಿದ್ದಾರೆ ಅನ್ಸುತ್ತೆ, ವಾಟರ್ ಟ್ಯಾಂಕರು. ಅದ್ರ ಮೇಲೆ ದರ್ಶನ್ ಅವ್ರದ್ದು, ಅವ್ರ ಮಗಂದು, ಅವ್ರ ತಂದೆದು ಎಲ್ಲರದು ಹಾಕ್ಸಿದ್ದಾರೆ. ಆಮೇಲೆ ದೊಡ್ಡದಾಗಿ ರಿಲೀಸ್ ಡೇಟ್ನು ಬೇರೆ ಹಾಕಿದ್ದಾರೆ, ಇದು ಆನೇಕಲ್ಲಲ್ಲಿ. ನೆಕ್ಸ್ಟ್ ಬಂದು ಬಳ್ಳಾರಿ ಜಿಲ್ಲೆ ಸೆಂಡೂರು ತಾಲೂಕು ಬಸಾಪುರ ಗ್ರಾಮದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ದೀಪಗಳನ್ನು ಬಳಸ್ಕೊಂಡು ತುಂಬ ಸುಂದರವಾಗಿ ದೇವಸ್ಥಾನದ ಮುಂದೆ ಕಾಟೇರನ ಪ್ರಮೋಟ್ ಮಾಡಿರೋದು. ಯಾವ ದೇವಸ್ಥಾನ ಎಲ್ಲಿ ಅದು ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ಆದರೆ ನೀಟಾಗಿ ನೀವು ರಂಗೋಲಿಲೆಲ್ಲ ಬರೆದಿದ್ದಾರೆ. ಬರೆದ್ಬಿಟ್ಟು ದೀಪ ಎಲ್ಲ ಅದೇ ಥರ ಜೋಡಿಸಿದ್ದಾರೆ. ಜೋಡಿಸ್ಬಿಟ್ಟು ದೀಪನ ಬೆಳಗಿಸ್ತಾ ಇದ್ದಾರೆ, ಅಂದರೆ ಕಾಟೇರನ ಬೆಳಗಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ವಿಜುವಲ್ ಇದೆ, ಇದರಲ್ಲಿ ದರ್ಶನ್ ಅವ್ರದ್ದು ಫೋಟೋ ಬೇರೆ ಇಟ್ಕೊಂಡಿದ್ದಾರೆ ಅಲ್ಲಿ ಕಾಟೇರ ಮೇಲ್ಗಡೆ. ತುಂಬ ಜನ ರಂಗೋಲಿ ಬರೆದಿದ್ದಾರೆ ಆಯಿತಾ. ಇವರು ರಂಗೋಲಿಯಾಗಿ ಕಾಟೇರನ ಬರೆದಿದ್ದಾರೆ. ನೀವು ನೋಡಿ ಎಷ್ಟು ರಂಗೋಲಿ ಬರೆದಿದ್ದಾರೆ ದೇವಸ್ಥಾನ ಸುತ್ತಮುತ್ತ. ಹಬ್ಬ ಅಂತ ಮಾಡಿದಾರೋ ಅಥವಾ ಕಾಂಪಿಟೇಷನ್ ಇತ್ತೋ ಅಥವಾ ಏನು ಅಂತ ನನಗೆ ಅರ್ಥ ಆಗಲಿಲ್ಲ, ಒಟ್ಟು ಪ್ರಮೋಟ್ ಮಾಡಿದ್ದಾರೆ. ನೆಕ್ಸ್ಟು ನೀವು ನೋಡ್ತಾ ಇದ್ದೀರಾ ಮೈಸೂರಿನ ಟಿ ನರಸೀಪುರದ ಹತ್ರ ಇರುವಂತಹ ದರ್ಶನ್ ಅವರ ಅಭಿಮಾನಿಗಳು ದೊಡ್ಡದಾಗಿ ಪಟಾಕಿ ಹೊಡೆದಿದ್ದಾರೆ. ಆಮೇಲೆ ನೀವು ನೋಡ್ಬೋದು ಅವ್ರ ಊರ ಎಂಟ್ರೆನ್ಸೇ ಅನಿಸುತ್ತೆ ಅದು, ಎಷ್ಟು ದೊಡ್ಡದಾಗಿ ಪೋಸ್ಟರ್ ಹಾಕ್ಸಿದ್ದಾರೆ ಅಂದರೆ. ಇಲ್ಲಿ ನೋಡಿ ನಿಮಗೆ ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡದಾಗಿ ಹಾಕ್ಸಿದ್ದಾರೆ ಇಲ್ಲಿ. ಆಮೇಲೆ ತೆಂಗಿನಕಾಯಲ್ಲಿ ಆರತಿ ಮಾಡ್ತಾ ಇದ್ದಾರೆ, ಕೈ ತುಂಬ ಹೂವು ಇಟ್ಕೊಂಡಿದ್ದಾರೆ. ಅವ್ರಿಗೆ ಹಬ್ಬನೇ ಹಬ್ಬ. ಮೇಲೆ ಏನಂತ ಬರೆದವ್ರೆ ಅಂದರೆ, ಕಾಟೇರ ಈ ಚಿತ್ರವು ಶತದಿನೋತ್ಸವ ಆಚರಿಸಲೆಂದು ಶುಭ ಕೋರ್ತಾ ಇದ್ದೀವಿ ಅಂತ. ಆ್ಯಕ್ಚುಲಿ ದರ್ಶನ್ ಅವ್ರದ್ದು ಫಾರ್ಮ್ ಹೌಸ್ ಇದೆಯಲ್ಲ, ಅದ್ರ ನಿಯರ್ ಬೈ ಏನೋ ಬರುತ್ತೆ ಅಂತ ಟೈಪ್ ಮಾಡಿ ಕಳಿಸಿದ ನೆನಪು ನನಗೆ.
ನಮ್ಮ ಬಾಸ್ ಯಾರು? ನಮ್ಮ ಬಾಸ್ ಯಾರು? Boss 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 challenge star D ಬಾಸ್ಗೆ, ಕಲಿಯುಗ ಕರ್ಣ ಡಿ ಬಾಸ್ಗೆ.
ಏನೇ ಹೇಳಿ ಊರವರು ಬ್ಯಾನರ್ ಮಾತ್ರ ಮಸ್ತಾಗಿ ಡಿಸೈನ್ ಮಾಡಿಸಿದ್ದಾರೆ. ಅವ್ರ ಫೋಟೋಸ್ಗಳು ನೋಡಿ, ದರ್ಶನ್ ಅವ್ರ ಫೋಟೋ ನೋಡಿ, ಯಾರೋ ಚೆನ್ನಾಗಿ ಡಿಸೈನರ್ ಚೆನ್ನಾಗಿ ಡಿಸೈನು ಮಾಡಿದ್ದಾರೆ. ಎನಿವೆ 29ನೇ ತಾರೀಕು ಇದೇ ತಿಂಗಳು ಮೂವಿ ರಿಲೀಸ್ ಆಗ್ತಾ ಇದೆ. 16ನೇ ತಾರೀಕು ಟ್ರೇಲರ್ ಲಾಂಚ್ ಆಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.